ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಪ್ರತೀಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆಯ ಆರಂಭಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಕೋಚಮಣ್ಣನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ವಕೀಲರು ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ನಾಗರಾಜನವರೇ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಲಮಾದೇವಿ ಮೇಡಮ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಬೇಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನ್ನ ಸನ್ಮಿತ್ರರು ಆಗಿರ್ತಕ್ಕಂಥ ಅಶೋಕ್ ಅವರೇ ನಮ್ಮ ಶಂಕಣ್ಣವರೇ ಹಿರಿಯರು ಪೂಜ್ಯರಾದಂಥ ಸುಬ್ರಹ್ಮಣ್ಯವರೇ ನನ್ನ ಆತ್ಮೀಯರು ನನ್ನ ಹಿತೈಷಿಗಳು ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಕೆ ಪಿ ಟ್ರಾವೆಲ್ಸ್ನ ಮುಖ್ಯಸ್ಥರು ಆಗಿರ್ತಕ್ಕಂಥ ನಮ್ಮ ಪ್ರಭಾಕರ್ ಅವರೇ ನಮ್ಮ ಕಿರಣ್ ಸಾರ್ ಅವರೇ ವೇದಿಕೆಯಲ್ಲಿರ್ತಕ್ಕಂತ ಎಲ್ಲ ಗಣ್ಯ ಮಾನ್ಯರೇ ಮುಂಭಾ ವೇದಿಕೆ ಒಂದು ಮುಂಭಾಗದಲ್ಲಿ ಆಸರಿನಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳೇ ರೈತಾಪಿ ವರ್ಗದವರೇ ಪತ್ರಕ ಮತ್ತು ದೃಷ್ಟಿ ಮಾಧ್ಯಮದವರೇ ಇವತ್ತು ನಾಗರಾಜನ್ ಅವರು ಬೆಳ್ಕೂರಲ್ಲಿ ವಾರ್ಷಿಕ ಇದೆ ಬನ್ನಿ ಅಂತ ಕರೆದ್ರು ನಾನು ತುಂಬಾ ಸಂತೋಷದಿಂದ ಒಪ್ಕೊಂಡೆ ಯಾಕಂದ್ರೆ ನಾನು ಕೂಡ ಒಬ್ಬ ರೈತನ ಮಗ ಟೊಮೊಟೊ ಬೆಳಿತೀನಿ ಬೆಳೆದಾಗ ಅವರೇ ಮನೆ ಬಿಲ್ ಕಳಿಸ್ಕೊಡ್ತಾರೆ ಮಾರ್ಕೆಟ್ಗೆ ಹಾಕಿದಾಗ ಆದ್ರೆ ನಾನು ಖುದ್ದಾಗಿ ನಾನೇ ಹೋಗ್ತೀನಿ ಯಾಕೆ ಗೊತ್ತಂದ್ರೆ ಅಲ್ಲಿ ನಮ್ಮ ರೈತನ ನೋಡ್ಬೇಕು ಅಲ್ಲಿ ಆಕ್ಷನ್ ಆಗ್ತಕ್ಕಂಥದ್ದು ನೋಡ್ಬೇಕು ಅದರಿಂದ ಒಳ್ಳೆ ಒಂದು ಹಣ ಬಂದ್ರೆ ನಮ್ಮ ರೈತರಿಗೆ ಅವರ ಮುಖದಲ್ಲಿ ಆನಂದ ಕಣ್ಣಾರೆ ನೋಡ್ಬೇಕು ನಮ್ಮ ರೈತರ ಜೊತೆ ಬರೀಬೇಕು ಅನ್ನೋದೊಂದು ಆಸೆ ಅದೇ ನಿಟ್ಟಿನಲ್ಲಿ ನಮ್ಮ ನಾಗರಾಜ್ ಅವ್ರಿಗೆ ಹೇಳಿದೆ ಹಣ ನಡೆಯೋಣ ಹೋಗೋಣ ನಮ್ಮ ರೈತರ ಮಧ್ಯೆ ನಾಲ್ಕು ಮಾರ್ ನಾಲ್ಕು ಮಾತು ಹೇಳಿ ಅವ್ರ ಮಧ್ಯೆ ಎದ್ದು ಕುತ್ಕೊಳ್ಳೋಣ ಅಂತ ಹೇಳಿ ಅವರ ಆದೇಶದ ಮೇಲೆ ಬಂದಿದ್ದೀನಿ ಆದ್ಮೇಲೆ ಹಾಳು ಉತ್ಪಾದಕರ ಸಂಘ ಬಹುಶಃ ಬಹುತೇಕ ಗ್ರಾಮಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ರೈತಾಪಿ ವರ್ಗದ ಒಂದು ಜೀವನಾಡಿ ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಕೊರೋನಾ ಒಂದು ಕೆಟ್ಟ ಇದು ಸಮಾಜ ಆವರಿಸಿದಂತಹ ಸಂದರ್ಭದಲ್ಲಿ ನಮ್ಮ ರೈತಾಪಿ ವರ್ಗವನ್ನು ಕೈ ಹಿಡಿದಿದ್ದಂತಹ ಒಂದು ಕ್ಷೇತ್ರ ಏನಾದರೂ ಇದ್ರೆ ಈ ಒಂದು ಐದು ಎಲ್ಲ ರೀತಿಯಲ್ಲೂ ಕೂಡ ರೈತರಿಗೆ ಒಂದು ಸಹಾಯಸ್ಥವನ್ನು ನೀಡಿ ఆత్మస్థైర్య తుండిత ఐదుగారిక మరివతి అశోక్ ప్రస్తావన ఆరుత్పత సంఘ ఒళ్ రీతి వెళితే అదన రాజకీయ ద విముక్త గొడస్ బు ఆకీయన ధరిసూ కూడా ఆ సంఘ దర్శించే ನಮ್ಮ ರಾಜಕೀಯ ಪಕ್ಷಗಳು ಏನೇ ಇರಲಿ ನಾವು ಯಾವುದೇ ಪಕ್ಷಕ್ಕೆ ಸೇರಿದ ನಾವು ಹಾಲು ಉತ್ಪಾದಕರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮವಹಿಸಿ ಕೆಲಸ ಮಾಡಿದಾಗ ಆ ಒಂದು ಸಂಘ ಒಳ್ಳೆ ರೀತಿಯಲ್ಲಿ ನಡೆಯಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಈ ಸಂದರ್ಭದಲ್ಲಿ ನಾನು ಒಂದು ಒಂದು ಮಾತನ್ನೇ ಹೇಳ್ಬೇಕಾಗ್ತದೆ ಜನ ಅಧಿಕಾರವನ್ನು ಕೊಡ್ತಾರೆ ಆ ಸಮರ್ಥವಾದಂತಹ ಅಧಿಕಾರ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಥವಾಗಿ ನಡೆಸಿಕೊಂಡು ಹೋಗ್ಬೇಕು ಅವರು ಏನು ವಿಶ್ವಾಸ ಕೊಟ್ಟ ಅಧಿಕಾರವನ್ನು ಕೊಡ್ತಾರೋ ಅದನ್ನು ಚಾಚು ತಪ್ಪದೆ ಅದನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಒಂದು ಭವಿಷ್ಯ ಇರ್ತದೆ ಯಾಕೆ ಮಾತನ್ನು ಹೇಳ್ತಾ ಇದೆ ಅಂದ್ರೆ ನಾಗರಾಜನ್ ಬಗ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಾಗರಾಜನ್ ಅವರು ಮೂರು ಬಾರಿ ನಿರ್ದೇಶಕರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ಅವರ ಕಾರ್ಯವೈಖರವನ್ನು ನೋಡಿದ್ದೇವೆ ನಾನು ಕಂಡಾಗೆ ತಾಲೂಕಲ್ಲಿ ಅನೇಕ ನಿಂತಾಗಿರ್ತಕ್ಕಂಥ ಡೈರಿಗಳಿಗೆ ಒಂದು ಪ್ರಾಣ ಕೊಟ್ಟು ಅದನ್ನ ಪುನಃಸ್ಥಾಪನೆ ಮಾಡಿಸಿರ್ತಕ್ಕಂಥದ್ದಾಗ್ಲಿ ಹೊಸ ಡೈರಿಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದಾಗ್ಲಿ ಹೆಣ್ಣು ಮಕ್ಕಳ ಒಂದು ಸಬಲೀಕರಣವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅನೇಕ ಈ ಒಂದು ಹೆಣ್ಣು ಮಕ್ಕಳ ಡೈರಿಗಳನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದಾಗ್ಲಿ ಪ್ರತಿ ವರ್ಷವೂ ಕೂಡ ನಮ್ಮ ರೈತಾಪು ಮಕ್ಕಳು ಏನು ಒಳ್ಳೆಯ ಒಂದು ಮಾರ್ಕ್ಸ್ ಅನ್ನು ತಗೊಂಡಾಗ ಅವರನ್ನು ಗುರ್ತಿಸಿ ಅವರಿಗೆ ಪೋಸಾಧನವನ್ನು ಕೊಡಿಸಿ ಅವರನ್ನು ಉತ್ತೇಜನ ಪಡಿಸಿ ಅವರ ಮುಂದೆ ವಿದ್ಯಾಭ್ಯಾಸಕ್ಕೆ ಅಗಲು ಮಾಡತಕ್ಕಂತಾಗಲಿ ಈ ರೀತಿಯಾಗಿ ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಬಳಿಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡೋದು ಯಾಕೆ ಮಾತಾನೇ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದೇ ನಾಗರಾಜನವರು ಅನ್ನೋ ಮೊದಲನೇ ಬಾರಿ ಗೆದ್ದಾಗ ಜನರ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಸರಿಯಾದ ರೀತಿಯಲ್ಲಿ ರೈತವರ್ಗ ಅವರ ಗಣನೆ ತಗೊಳ್ತಾ ಇದ್ದಿದ್ರೆ ಆವತ್ತು ಜನ ಹೇಳ್ತಾ ಇದ್ರು ನೋಡಪ್ಪ ಒಂದು ವಿಶ್ವಾಸ ಇಟ್ಟು ನಿಮ್ಗೆ ಅಧಿಕಾರ ಕೊಟ್ಟು ಆ ವಿಶ್ವಾಸವನ್ನು ಉಳಿಸ್ಕೊಂಡಿಲ್ಲ ಸಾಕು ನಿಮ್ಮ ಮನೆಯಲ್ಲಿ ಅಂತ ಹೇಳಿ ಮನೆಯಲ್ಲಿ ಕೂಡಿಸ್ತಾ ಇದೆ ಅದು ಸತತವಾಗಿ ಮೂರು ನಾನು ಗೆಲ್ಸಿದ್ದಾರೆ ಅಂತ ಹೇಳಿದ್ರೆ ಜನರ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ ಜನರ ಬಗ್ಗೆ ಇರ್ತಕ್ಕಂಥ ಒಂದು ಇಂಟ್ರೆಸ್ಟ್ ಏನಿದೆ ಜನ ಮತ್ತೊಮ್ಮೆ ಮತ್ತೊಮ್ಮೆ ಅವ್ರು ಗೆಲ್ಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಏನು ಅಧಿಕಾರವನ್ನು ಒಪ್ಕೊಂಡಿದ್ದಾರೆ ಅವರ ಕಾರ್ಯವನ್ನು ಒಪ್ಕೊಂಡಿದ್ದಾರೆ ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಅಧಿಕಾರ ಶಾಶ್ವತವಲ್ಲ ಇವತ್ತು ಅಧಿಕಾರ ಇರ್ತದೆ ನಾನು ಓದ್ತದೆ ఇతకంత అధికార బాగా ఆ అధికార కొట్టగా అదన సమర్పక నేర్చుకో అదకే ఆలం బతు ఆలూరు నేర్చుకోరు చూడబా రెండు మీరు నన్ను ఎమ్మెల్యే చేసిన రెండు రెండు మూడు మినిస్టర్ అయితే జనాలు నా మీద ఏం అభిప్రాయం పెట్టినా అధికారం ఇచ్చినారో దాన్ని సమర్పకంగా నేర్పిస్తాను వారికి యాభై కూడా ద్రోహం చేశారు దాన్ని వారి కూడా జనాల కోసం బతుకున్నట్లు ಸೊ ಅಂತ ಒಬ್ಬ ವ್ಯಕ್ತಿಯ ಒಂದು ಬೆಳೆಯಲ್ಲಿ ಬದುಕಿರ್ತಕ್ಕಂಥ ಇವತ್ತು ನಮ್ಮ ನಾಯಕನವರ ಒಂದು ಕಾರ್ಯವೈಖರಿ ಬಗ್ಗೆ ಹೇಳ್ತಕ್ಕಾದ್ರೆ ಅವರ ಅಧ್ಯಕ್ಷತೆಯಲ್ಲಿ ಈ ನಮ್ಮ ಪಕ್ಷದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡ ಮೇಲೆ ಸಮರ್ಪಕವಾಗಿ ಅನೇಕ ಚುನಾವಣೆಗಳನ್ನು ಗೆದ್ದಿದ್ದೇವೆ ನಮ್ಮ ನಾಯಕನ ವಿಶ್ವಾಸಕ್ಕೆ ತಗೊಳ್ತಾರೆ ಏನಾದ್ರೂ ನಾಯಕರ ಜೊತೆಗೆ ಚರ್ಚೆ ಮಾಡ್ತಾರೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ವಿಷಯವನ್ನ ಒಂದು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಇವತ್ತು ನಮ್ಮ ಪಕ್ಷದ ನಾಯಕರು ನಮ್ಮ ಪಕ್ಷದ ಕಾರ್ಯಕರ್ತರು ಅವ್ರಿಗೆ ಸಂಪೂರ್ಣವಾದಂತಹ ಜೊತೆ ಬೆಂಬಲ ಇದೆ ಅವ್ರಿಗೆ ಒಂದು ಗಮನ ಕೊಟ್ಟು ಅವರ ಒಂದು ಕಾರ್ಯವೇಖರವನ್ನು ಇವತ್ತು ಬೆಂಬಸ್ತಾ ಇದ್ದಾರೆ ಸೊ ಯಾಕೆ ಮಾತನ್ನ ಅಂತ ಅಂತಂದ್ರೆ ಇಂಥ ಒಂದು ಸಮರ್ಪಕ ನಾಯಕತ್ವ ಇರ್ತಕ್ಕಂಥ ವ್ಯಕ್ತಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ನಾವು ಉಳಿಸ್ಕೋಬೇಕಾಗ್ತದೆ ಸಮಾಜದ ಸಮಾಜದ ಹಿತದೃಷ್ಟಿಯಿಂದ ದೃಷ್ಟಿಯಿಂದ ರೈತಾಪ ವರ್ಗದ ಒಂದು ಹಿತದೃಷ್ಟಿಯಿಂದ ಈ ಜನರ ಒಂದು ಒಳ್ಳೆಯ ಒಂದು ಆಶಯಗಳಿಗೆ ಸ್ಪಂದಿಸುವಂತ ಒಂದು ಉದ್ದೇಶದಿಂದ ಒಬ್ಬ ಸಮರ್ಪಕ ನಾಯಕನನ್ನ ಮುಂದಿನ ನಾವು ಉಳಿಸ್ಕೊಂಡ್ರೆ ನಾವು ಸಮರ್ಪಕವಾದಂತಹ ಆಡಳಿತವು ತಾಲೂಕಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನಿಜವಾಗ್ಲೂ ಕೂಡ ತಮ್ಮೆಲ್ಲರೂ ನಾನು ಕೈ ಮುದ್ದು ಕೇಳ್ಕೊಳ್ತಕ್ಕಂಥದ್ದು ಡೈರಿಗಳಲ್ಲಿ ರಾಜಕೀಯ ಬೆರೆಸಿದಿರ ಇದು ನನ್ನ ಡೈರಿ ನನ್ನ ಊರ ಇದು ಬೆಳಿಬೇಕು ಇದು ಬೆಳೆದ ನಾಲ್ಕಾ ಮನೆಯಲ್ಲ ಆಶ್ರಯ ಆಗ್ತದೆ ಇದನ್ನ ಕೆಲಸ ಅಂತ ಕೆಲಸ ಬೇಡ ಒಳ್ಳೆ ರೀತಿಯಲ್ಲಿ ಹೇಳಿ ನಮ್ಮ ಮನಸ್ಸಲ್ಲಿ ಏನೋ ಕೂಡ ಅದನ್ನು ಪಕ್ಕಕ್ಕಿಟ್ಟು ಒಂದು ಒಕ್ಕೂಟದಿಂದ ಕೆಲಸ ಮಾಡಿದಾಗ ಒಂದು ಡೈರಿ ಒಳ್ಳೆ ರೀತಿಯಲ್ಲಿ ಸಾಕ್ತದೆ ಆ ಡೈರಿ ಒಳ್ಳೆ ರೀತಿಯಲ್ಲಿ ಸಾಕಿದಾಗ ಆ ಒಂದು ಊರಿಗೆ ಒಂದು ಭೂಷಣ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೂಡ ಈ ಡೈರಿಯನ್ನು ನಡೆಸ್ಕೊಂಡು ಹೋಗೋದಕ್ಕೆ ಸಮರ್ಪಕವಾಗಿ ತಾವು ಕೆಲಸ ಮಾಡ್ತೀರಿ ಅಂತ ನಮ್ಮಲ್ಲಿ ನಾನು ಆಶಿಸ್ತಾ ತರಿಸಿ ನನಗೆ ತಮ್ಮಂದೆ ನಾಲ್ಕಾರು ಮಾತುಗಳನ್ನು ಆಡ್ತಕ್ಕಂಥ ಅವಕಾಶ ಕೊಟ್ಟೆಲ್ಲರಿಗೂ ಮತ್ತು ಇತರ ಜನರಿಗೆ ನನ್ನ ನಮನಿ ಜಯ ಜಯ ಕನ್ನಡ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ